G N C five nought one to two twenty five. ನಮ್ದೆಲ್ಲಿದೆ ಅಮ್ಮ? ನಮ್ದು ನೋಡಿ G N C room allotment ಆಗಿತ್ತು. ಅಲ್ಲಿಂದ ಬರೋಸತ್ತಿಗೆ ಊಷ್ಟಾಗ್ಬಿಟ್ಟೆ ನೋಡಿ. ಯಪ್ಪ, ಎಷ್ಟು ಕಷ್ಟ ಆಗುತ್ತೆ ನೋಡಿ ಇದು. ಎಲ್ಲಿದೆ ಅಪ್ಪ ಇದು? C zero five five zero five five zero five ಹೆಂಗೋಗದ ಇದು? Five zero five G N C. ಎಲ್ಲ ಕನ್ಫ್ಯೂಸ್ ಆಗ್ತದೆ ನಾನು.
ఆవిడ ఎక్కడికి తీసుకెళ్తాను, తిరుపతి వెళ్తాను, ఎక్కడికి తీసుకెళ్తాను చెప్పినా మరి.
ಸರ್, ಈ ಕಡೆ ಕೀ ఎక్కడ దొరుకుతుంది సార్? సార్, ఇది కీ ఎక్కడ దొరుకుతుంది? కీ కీ ఎಲ್ಲಿರುತ್ತೆ?
కీ కీ అక్కడికి వెళ్ళిపోవాలి.
ఎక్కడ?
టోకెన్లు ఇస్తారు ఎవరన్నా తీసుకున్నారా?
టోకెన్ తీసుకున్నాను.
కీ కీ సార్
మీ రూమ్ నెంబర్ ఏది?
Five not five.
అక్కడే ఇస్తారు కీ. కీ అక్కడ ఇవ్వలేదా? కీ అక్కడే ఇస్తారు.
ఎక్కడ ఇస్తారా?
ఈ టోకెన్ ఇస్తుంది కూడా ఇవ్వలేదా?
ఆహా, అలాట్మెంట్ అయింది, ఇప్పుడు కన్ఫర్మ్ అయింది. అక్కడ పోవాలని చెప్పారు.
ఏది
వాళ్ళే ఇస్తారా నీకు?
ఎక్కడ పోవాలి ఇది తెలుసా నీకు?
మనకి ఎక్కడ ఇచ్చారు?
ఇది అక్కడ ఏదది సిఆర్ఓ
మంగబొమ్మ కదా, సిఆర్ ఓకేనా? ఆ పక్కన ఇస్తారు కదా లాకర్లో,
లాకర్కి అక్కడ తీసుకోవాలా?
పక్కనే ఇస్తారు. అది తీసుకుని ఇక్కడ రావాలి మనం, కీ తీసుకొని. ఏ కంఫర్టబుల్గా ఉందా?
అవునా?
సరిపోతాగా.
ಅಂತೂ ಇಂತೂ ಈ ಶೆಡ್ಡಿಗೆ ಬಂದೆ ನೋಡಿ. ಶೆಡ್ಡಲ್ಲಿ ಕೀ ಕೊಡ್ತಾರಂತೆ. ಸರ್, కీ ఎవరు ఇస్తారు సార్? కీ ఇస్తారా sir? Sir, five nought five sir.
अब इसके लिए अमाउंट पे जैसे।
ಓಡ್ಕೊಂಡು ಟೋಕನ್ ತಗೊಂಡೆ ನೋಡಿ, ಟೋಕನ್ ತಗೊಂಡು ಹೋಗ್ತಾ ಇದ್ದೀನಿ ರಾಜು ಹತ್ರ. ಏನೋ ಫೋಟೋ ತೆಗೆದವ್ರೆ, ಫೋಟೋದಲ್ಲಿ ಒಳ್ಳೆ ಈ ಥರ ಇದೆ. ಎಸ್, ಅಲ್ಲಿಂದ ಓಡ್ ಬರೋಷ್ಟೊತ್ತಿಗೆ ಸಾಕಾಯ್ತು ನೋಡಿ. Fifty rupees room rent, five hundred rupees deposit. After twenty four hours ಆದಮೇಲೆ ಆ್ಯಕ್ಚುಲಿ ಒಂದು ಅಲ್ಲಿ ಆಫೀಸ್ ಇದೆ, ಮೇ ಬಿ ಅಲ್ಲೇ ಅವರು ಅಮೌಂಟ್ನ ವಾಪಸ್ ಕೊಡ್ಬೋದು ಅನ್ಕೊತೀನಿ. ಬಟ್ ಕೇಳ್ತೀನಿ ರೀ ಅವ್ರಿಗೂ. ಬಟ್ ಆ್ಯಕ್ಚುಲಿ ಇದು ಒಳ್ಳೆ ಬಾರ್ಡ್ರಿಗೆ ಬಂದಂಗೆ ಇದೆ ನೋಡಿ. ಆ್ಯಕ್ಚುಲಿ ನೋಡಿ tirupati tirumala tirupati ಅಂತ ಎಂಟ್ರಿ ನೋಡಿ, ಅಲ್ಲಿದೆ ಗೇಟ್, ಅದು ಅಲ್ಲಿದೆ ರೂಮ್ಸ್. ಜಿ ಎನ್ ಸಿ ತುಂಬ ದೂರ, ಅದಕ್ಕೆ ನೋಡಿ ಬೆಸ್ಟ್ ಏನಂದರೆ ನೀವು ಅಲ್ಲೇ ಮುಂದೆ ತಗೊಳ್ಳೋದು ಬೆಸ್ಟು. ಮುಂದೆ ಅಂದರೆ ಅದು ನಿಮಗೆ ಎಲ್ಲಿ ಅಲಾಟ್ಮೆಂಟ್ ಆಗುತ್ತೆ ಯಾರಿಗೆ ಗೊತ್ತು ಅಲ್ವಾ? ಎಸ್ ನೋಡಿ, ಬಟ್ ಒಳ್ಳೆ ಎಕ್ಸಸೈಸ್ ಇವತ್ತು. ಓಡಿ ಓಡು ಓಡಿ ಓಡಿ ಓಡು ಓಡ್ತಾ ಇದ್ದೀನಿ, ಓಡಿ ಮಗ ಓಡಿ ಮಗ ಅಂತ.
ఏనా టెంపుల్ రా.
ರಾಜು ಅಲ್ಲೇ ಬಿಟ್ಟು ಬಂದಿದ್ದೀನಿ.
లొకేషన్ ಹಾಕೊಂಡ್ರೆ
ರಾಜು ಹತ್ರ ಹೋಗಿ ಏನು ಮಾಡ್ತಾ ಇದ್ದಾಳೆ ಪಾಪ. ಅಲ್ಲಿಂದ ಬರೋಷ್ಟೊತ್ತಿಗೆ ಅವಳಿಗೂ ಸಾಕಾಗ್ಬಿಟ್ಟಿದೆ ನೋಡಿ. ಫುಲ್ಲು ಒಳ್ಳೆ ಎಕ್ಸಸೈಸ್ ಅವಳಿಗೆ. ಜಿಮ್ಮಲ್ಲಿ ಅಂತ ಎಕ್ಸಸೈಸ್ ಮಾಡಲಿಲ್ಲ, ಇಲ್ಲಾದರೂ ಮಾಡಲಿ ಅವಳು. ಬಟ್ ಅಲ್ಲಿಂದ ನೋಡಿ ಎಲ್ಲಿದ್ವಿ ಹೇಳಿ, ತಿರುಪತಿ ಅಲ್ಲಿ ಟೆಂಪಲ್ ಹತ್ರ ಇದ್ವಿ. ಆ ಟೆಂಪಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ one half one point eight metre, almost two kilometre ನೋಡಿ. ಹಾಂ, ಟೂ ಕಿಲೋಮೀಟ್ರ್ ಬರೋಷ್ಟೊತ್ತಿಗೆ ಹೂಸ್ಟ್. ಎಸ್, ಅಲ್ಲಿಂದ ಬಂದೆ. ಅವ್ರು ಬೇರೆ ಓಯ್ ಬೇಗ ಹೋಗ್ಬಿಡಿ, ಇಲ್ಲಾಂದರೆ ನೋಡಿ ಬೇರೆ ಕ್ಯಾನ್ಸಲ್ ಆಗಿಬಿಡುತ್ತೆ ಅಂದರು. ಟೈಮ್ ಕೊಟ್ಟಿರ್ತಾರೆ ಒನ್ ಟ್ವೆಂಟಿ ಮಿನಿಟ್ಸ್. ಒಂದು ಸತಿ ಅಲಾಟ್ಮೆಂಟ್ ಆದಮೇಲೆ, ಒಂದು ಸತಿ ಅಲಾಟ್ಮೆಂಟ್ ನಿಮ್ಮ ರೂಮ್ ಅಲಾಟ್ಮೆಂಟ್ ಆದಮೇಲೆ ಎಷ್ಟು ಒನ್ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ನೋಡಿ. ತುಂಬ ಓಡಿದೆ, ತುಂಬ ಟೈಮ್ ಆಗ್ಬಿಟ್ಟು ಆಮೇಲೆ ಕ್ಯಾನ್ಸಲ್ ಆಗ್ಬಿಟ್ಟು ಏನು ತಲೆನೋವು. ರಾಜು ಇಲ್ಲಿ ಏನು ಮಾಡ್ತಾಳೆ ನೋಡಿ. ಟುಮಿ ಅಯ್ಯಪ್ಪ, ಹೋಗಿ ಬರೋಷ್ಟೊತ್ತಿಗೆ ಸಾಕಾಗೋಯ್ತು.
ಎಲ್ಲಿ ಹೋಗಿದ್ದು? ಕುಂತಿನ
ರೂಮ್ ತಗೋ ಕೀ ಇಸ್ಕೊಂಬರ್ತೀನಮ್ಮ.
ಎಲ್ಲಿ ಹೋಗಿ?
ಇಲ್ಲೊಂದು ಹೋಗಿ ಬರ್ತೀನಿ, ಅಲ್ಲೇ ಹೋಗ್ನಲ್ಲ ಅವಾಗಲೇ.
ಅಲ್ಲ, ಎಲ್ಲೇ ಬಂದ್ರೆ
ಇಲ್ಲೇ ಅದ, ಹೋಗ್ಬಲ್ಲ.
ನಾನು ಬರ್ತೇನೆ.
ನೀನು ಯಾಕೆ ಬರ್ತಿ? ಇಲ್ಲೇ ಬಂದೆ. ಇದೇ ನಿನ್ನ ರೂಮು, ಇದೇ ನಿನ್ನ ರೂಮು.
ಮತ್ತೆ ಯಾಕೆ
ರಾಜುದು ಇದೇ ನೋಡಿ, G N C five nought five.
ಮತ್ತೆ ಯಾಕೆ ಅಲ್ಲೆಲ್ಲ ಹುಡುಕಿ
Actually ಅಲ್ಲಿ ಹೋಗಿ ಪೇ ಮಾಡ್ಬೇಕಂತಮ್ಮ, ಪೇ ಮಾಡಿ ಬರ್ಬೇಕಂತೆ.
ಹ್ಮ್
ಅಲ್ಲಿ ಸಾಕಾಗ್ಬಿಡ್ತಪ್ಪ. ಓಡಿ ಮಗ ಓಡಿ ಮಗ ಓಡಿ ಮಗ ಓಡ್ಕೊಂಡು. ಆ ಹ್ಞೂ ಹೋಮರಿ, ಅಲ್ಲಿ ಅದ ಗೇಟ್ ಹತ್ರ.
ದೂರ ಅದ. ಹೈರಾಣ ಮಾಡಿದ.
ನೀನೇ ನೀನು ಹೈರಾಣ ಅಂತೆ. ರೂಮ್ ಬೇಕು ಅವ್ನಿಗೆ, ಹೋಗಿ ರೂಮ್ ಇರಲಿ.
ಹಸ್ವಾಗಿ ಊಟ ಮಾಡಿದ್ನಲ್ಲಪ್ಪ, ಕಾಲ್ಬೈಲ್ ಅರಗ್ತದ.
ಹಾಂ
ಹಸ್ವಾಗಿ ಊಟ ಮಾಡಿದ್ನಲ್ಲ, ಬೆಳಗ್ಗೆ ಎಷ್ಟು ಚಂದ ಹೋಗಿ ನಾನು ಬ್ಯಾಗ್ ತಗೊಂಡ್.
ಹ್ಞೂ ಹೌದಮ್ಮ. ಸರಿ ಅಮ್ಮ, ಬರ್ತೀನಿ. ಹೋಗಿ ರೂಮ್ ಕೀ ಇಸ್ಕೊಂಬರೋಣ ಇರಿ. ಇವ್ರೇನು ಹೇಳ್ತಾರೆ ನೋಡೋಣ. ಎಸ್, ಪೇ ಆಗಿದೆ. ಪೇ ಆಗಿದ ನಂತರ ಹೋಗ್ತಾ ಇದ್ದೀನಿ. ತಿರುಪತಿ ಸಿಕ್ಕಾಪಟ್ಟೆ ರಶ್ ಇದೆ ನೋಡಿ, ಯಾವಾಗಲೂ ರಶ್ ಇರುತ್ತೆ ಅಲ್ಲಿ. ಇವಾಗ ಇನ್ನೂ ಕೇಳಬೇಕಾ ನೆಕ್ಸ್ಟ್ ಲೆವೆಲ್. ಒಂದು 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 ಹೋಗ್ತಾ ಇದೆ. ಇಲ್ಲೇ ಇದೆ ನೋಡಿ office shed, G N C office ಬಂದ್ಬಿಟ್ಟು ಅಲ್ಲಿ ಅಲ್ಲಿ ಪೇ ಮಾಡಿಬಿಟ್ಟು ಇಲ್ಲ ಬರುತ್ತಾರೆ. ಅಂದರೆ ಒಂದು ಆ ಕಡೆ ಈ ಕಡೆ ಒಂದು ರೂಮ್ ಹಾಕೊಂಡು, ಅಂದರೆ ಆ ಕಡೆ ಈ ಕಡೆ ಎಷ್ಟು ಒನ್ ಟೂ not ಫೈವಿಂದ ಟೂ not five ಹಂಡ್ರೆಡಿಂದ two ಒಂದು ಇಪ್ಪತ್ತೈದು ಮೂವತ್ತು ರೂಮ್ಸ್ ಇದೆ ಅನ್ಸುತ್ತೆ. ಇಲ್ಲಿ ಇವರು ಕೀ ಕೊಡ್ತಾರೆ ಅನ್ಸುತ್ತೆ ನೋಡಿ. Yes sir.
ఆఫీస్కి వెళ్తే అమౌంట్ రీఫండ్ చేస్తాం. ఎంతమంది మీ ఫ్యామిలీ మెంబర్స్ ఎక్కడ పిలుచుకోండి.
అక్కడ ఉన్నారు, కూర్చోరు. రావాలా సార్? Okay sir. ಇವಾಗಿದ್ರೆ ನೋಡಿ ಮತ್ತೆ ತಿರ್ಗಾ ಕಳಿಸಿದ್ರು, ಫ್ಯಾಮಿಲಿ ಮೆಂಬರ್ಸ್ನ ಕರ್ಕೊಂಡು ಬನ್ನಿ ಅಂದರು. ಅಂದರೆ ಮೇ ಬಿ ಅವರು ಕೆಲವೊಬ್ಬರು ಬ್ಯಾಚುಲರ್ಸ್ ಬರ್ತಾರಲ್ವ, ಅದಕ್ಕೆ ಫ್ಯಾಮಿಲಿ ಮೆಂಬರ್ಸ್ ಕರ್ಕೊಂಬನ್ನಿ ಅಂದರು. ಎಸ್, ನೋಡೋಣ ಏನು ಹೇಳ್ತಾರೆ ಇವರು. ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಕಂಪಲ್ಸರಿ ಫ್ಯಾಮಿಲಿ ಮೆಂಬರ್ಸ್ ಈ ಕಡೆ రావాలా ಸರ್? Okay sir.
అందువల్ల
ಹಾಂ, ವೈಫು ಸರ್.
Compulsory ಇರ್ಬೇಕಂತೆ ನೋಡಮ್. ಅಂದರೆ ಕೆಲವೊಬ್ರು ತೊಗೊಂಡ್ಬಿಡ್ತಾರೆ ಅಂತ ರೂಮ್ ಹಾಗೆ.
ఐదు సి వేరే వాళ్ళకి రాయిస్తున్నానా పది జీరో ఆరు ట్రాన్సాక్షన్.
ఐదు C.
So five nought six five nought five no sir.
ఈ నెంబర్ కొట్టా nine double one
Nine double one.
ఎక్కడ
இதான் நான் போர்டில் வந்துக்கிறேண்ணா.
nine double one nine double one
Nine double one.
three eight five
ah.
seven four double eight.
Raji room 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 ಅಂದು ಸಾಕು ಸಾಕು ಸಾಕಾಗ್ಬಿಡುತ್ತೆ ನೋಡಿ.
ಕಾಲಿನ ಲೈನ್ ನಿಂತ್ಕೊಂಡು ಟಿಕೆಟ್ ಎಲ್ಲ ತಗೊಂಡು
ಎಲ್ಲಿದೆ ಅದು ರೂಮು? ರೂಮ್ ತೊಳಸೋತ್ತಿಗೆ ಹರಸಾಹಸ ಪಟ್ಟೆ ನೋಡಿ. ಎಷ್ಟಾಯ್ತು ಗೊತ್ತಾ? ಎಷ್ಟೊತ್ತು ಆಲ್ಮೋಸ್ಟ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಕಡೆ ಇದೆ ಫೈವ್.
ఆఫీస్ లో కట్టేశారా డబ్బులు మీరు?
మేము పే పే చేసాం మేము.
ఎక్కడ ఆఫీసు?
ఇక్కడ ముందుకు పోయి అక్కడ పోవాలి, స్ట్రైట్ పోయి రైట్. ಇದೇ ನೋಡಿ ನಮ್ಮ ರೂಮ್ ನೋಡಿ. <laughs> ರೂಮ್ ನೋಡಿ, ತಿರುಪತಿಲಿ ಫಸ್ಟ್ ಟೈಮ್ ನನಗೆ ರೂಮ್ ಸಿಕ್ಕಿದೆ. ಅಮ್ಮ ತೆಗಿ ಅಮ್ಮ, ನೀನೇ ತೆಗಿ, ನೀನೇ ತೆಗಿ.
ಹೇಗೆ ನೀನು
ರಾಜು ತಿರುಪತಿಲಿ ಒಂದು ಮನೆ ತೊಗೊಂಡಿದ್ದೆ ರೆಂಟ್ಗೆ, one day twenty four hours rent ನೋಡಿ. ತೆಗಿತಾ ಇಲ್ಲಮ್ಮ?
ಎಲ್ಲ
ಹಾಂ, ಅಲ್ಲಿಂದ ಬರೋಸತ್ತಿಗೆ ಹಾಂ ತೆಗೆದ್ರು ನೋಡಿ.
ಅಯ್ಯಪ್ಪ ದೇವ.
ಹೆಂಗಿದೆ ನಮ್ಮ ಮನೆ ನೋಡಿ. ಬಲ್ಗಾಲಿಟ್ಟು ಒಳಗಡೆ ಬನ್ನಿ, ಬಲ್ಗಾಲಿಟ್ಟು ಒಳಗಡೆ ನೋಡಿ. ನೋಡಿ ಫ್ಯಾನ್ ಆನಲ್ಲೇ ಇದೆ, ನಮಗೋಸ್ಕರ welcome ಮಾಡ್ತಾನೆ ಇದೆ.
ಬಾತ್ರೂಮ್
ಎಲ್ಲ ಹಿಂಗಿದೆ ನೋಡಿ ಮನೆ. ಮನೆಗೊಂದು ಒಂದು ಡೋರೇ ಇಲ್ಲ.
ಚೀಲ ಇದು ಇದು ತೋರ್ಸರಿ, ಇದು ತೋರ್ಸಪ್ಪ.
ಹಾಂ, ಒಂದು ಡೋರೇ ಇಲ್ಲ ನೋಡಿ. ಇದೊಂದು ಚೀಲ ನೋಡಿ, ಚೀಲ ಎತ್ಕೊಂಡು ಎಲ್ಲ ತಿರುಗಾಡಿದಾಳೆ.
ಈ ಚೀಲ ಹತ್ಕೊಂಡ್ ಎಲ್ಲ ತಿರುಗಾಡಿನ.
ಇದು ನೋಡಿ ರೂಮ್ ಹೆಂಗಿದೆ. ಇದು room, bed, bathroom, Indian bathroom ಇದೆ, ಗೀಸರ್ ಇದೆ.
ರಜೆ.
ಎಸ್,
ನಾವೇನ್ ಮಕ್ಕಳ.
ಓಕೆ, ಹೋಗೋಣ ದರ್ಶನಕ್ಕೆ. ಮುಗೀತು ನೋಡಿ. ಸುಮ್ಮನೆ ಇವಳು ರೂಮ್ ಬೇಕು ರೂಮ್ ಬೇಕು ಅಂತ ಲಗೇಜ್ ಇಡೋಕ್ಕೆ ನೋಡಿ, ಅದು ಅಷ್ಟಿದೆ ಕಷ್ಟ.